ನಮಸ್ತೆ, ಹಲ್ಮಿಡಿ ಸಂದೇಶಕ್ಕೆ ಸ್ವಾಗತ. ಹಾಸನ ಜಿಲ್ಲೆಯಲ್ಲಿ ಶ್ರೀಯುತ ಮಾನ್ಯ ಕೃಷ್ಣ ಬೈರೇಗೌಡ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕರ್ನಾಟಕ ಸರ್ಕಾರ ಕಂದಾಯ ಇಲಾಖೆ ಸಚಿವರು, ಹಲವಾರು ಶಾಸಕರು, ಜಿಲ್ಲಾಧಿಕಾರಿಗಳಾದ Latha Kumari, C S Poornima, S P, D F O, ತಹಶೀಲ್ದಾರ್ಗಳು, ಎಲ್ಲ ಇಲಾಖೆಯ ಅಧಿಕಾರಿಗಳು, ಜನಪ್ರತಿನಿಧಿಗಳು, ನೊಂದ ರೈತರು, ಜಿಲ್ಲೆಯ ವಿವಿಧ ಗ್ರಾಮದ ಗ್ರಾಮಸ್ಥರುಗಳು ಭಾಗವಹಿಸಿದ್ದರು. ಸುಮಾರು ಎಂಟುನೂರ ಎಂಬತ್ತು ಅರ್ಜಿಗಳು ಸ್ವೀಕೃತ ಅರ್ಜಿಗಳಾಗಿದ್ದು, ಕ್ರಮ ಸಂಖ್ಯೆ ಒಂದರಿಂದ ಅರ್ಜಿಗಳನ್ನು ಕರೆಯಲಾಗಿತ್ತು. ಹೀಗೆ ಸಚಿವರು ತಾಳ್ಮೆಯಿಂದ ವರ್ತಿಸಿ ಎಲ್ಲ ಇಲಾಖೆಯ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಹಲವಾರು ಜನಪರ ಕಾಳಜಿಯ ಅರ್ಜಿಗಳನ್ನು ಸ್ವೀಕರಿಸಿದರು. ಜಿಲ್ಲೆಯ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿ ಇತ್ಯರ್ಥಗೊಳಿಸಲು ಮುಂದಾದರು. ಹಾಗೆಯೇ ಹಲ್ಮಿಡಿ ಗ್ರಾಮದ ಬಗ್ಗೆ ಸಂಬಂಧಪಟ್ಟ ಬಗರುಕುಂ ನೂರ ಎಂಟು ಅರ್ಜಿಗಳ ಪೈಕಿ ನಮೂನೆ ಐವತ್ತರಲ್ಲಿ ಪೆಂಡಿಂಗ್ ಇದ್ದ ವಿಚಾರವನ್ನು ಎ ಸಿ ಆದೇಶ ಇದ್ದರೂ ಕೂಡ ಮಂಜೂರಾಗದೆ ಉಳಿದಿದೆ. ಈ ಪ್ರಶ್ನೆಯನ್ನು ನಾವು ಎತ್ತಲಾಯಿತು. ಈ ಪ್ರಶ್ನೆಗೆ ಉತ್ತರಿಸಿದ ಸಚಿವರು ಕಡತಗಳನ್ನು ಪರಿಶೀಲಿಸಿ ತಹಶೀಲ್ದಾರಾದ ಶ್ರೀಧರ್ ಕಂಕವಾಡಿ ಇವರು ಮುಂದಿನ ಪ್ರಕ್ರಿಯೆಗೆ ಮುಂದಾಗಬೇಕು ಎಂದು ತಿಳಿಸಿದರು. ಹೀಗೆ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳ ಬಗ್ಗೆ, ಮಲೆನಾಡು ಭಾಗದ ಅಕ್ರಮಗಳು, ಸಕ್ರಮಗಳ ಬಗ್ಗೆ, ವಿವಿಧ ಇಲಾಖೆಯ ವಿವಿಧ ಸಮಸ್ಯೆಗಳನ್ನು ಬಗೆಹರಿಸಲು ಮುಂದಾದರು. ನಮ್ಮದೊಂದು ಮನವಿ, ಒಂದು ಇಲಾಖೆಗೆ ಸಂಬಂಧಪಟ್ಟ ಅಥವಾ ಎರಡು ಇಲಾಖೆಗೆ ಸಂಬಂಧಪಟ್ಟ ಸಭೆಗಳನ್ನು ಏರ್ಪಡಿಸಿದರೆ ಅನುಕೂಲವಾಗಬಹುದು ಎಂಬ ಮನವಿಯನ್ನು ಈ ಮೂಲಕ ತಿಳಿಸುತ್ತಿದ್ದೇವೆ. ಇಂಥ ಜನಸಂಪರ್ಕ ಸಭೆ ಜನರಿಗೆ ಅನುಕೂಲವಾಗಲಿ ಎಂದು ಈ ಮೂಲಕ ಆಶಿಸುತ್ತೇವೆ.
ಒಂದು ನಿಮಿಷ ಬಿಡಿ. ಪೇಪರ್ ಪೇಪರ್ನವರು ಒಂದು ನಿಮಿಷ, ಸ್ವಲ್ಪ ಫೋಟೋ ತಾನು.
ಪೋರ್ಟಲ್ ಆಗಿದೆಯಾ ಮಾಡಿ ಅಂತ ಆಗಿದ್ಯಾ? ಹೋಗಿದ್ಯಾ ಎ ಡಿ ಎಲ್ ಆರ್ಗೆ? ಅನುಬಂಧ ಆಗಿದ್ಯಾ? ಕಂಪ್ಯೂಟರ್ ಚೆಕ್ ಮಾಡಬೇಕು, ಕಂಪ್ಯೂಟರ್ ಬಂದು ಚೆಕ್ ಮಾಡ್ಬೇಕು.
ಮೂರು ಸತಿ ಬಂದಿದೆ ಮಲ್ಲಿಕಾರ್ಜುನ್ ಅವ್ರ ಅಣ್ಣ.
ರಿಜಿಸ್ಟರ್ ಏನ್ ಹೆಸರು ಇದ್ವಲ್ಲ ಸರ್, ಅವ್ರು ಕಂಪ್ಲೀಟ್ ತಂದಿದ್ದಾರೆ. ರಿಜಿಸ್ಟರ್ ಹೆಸರು ಇಲ್ಲದೆ ಇರೋದು, ಅಪ್ಲಿಕೇಶನ್ ಇರೋದು ನಾವು ಕಲೆಕ್ಟ್ ಮಾಡಿಲ್ಲ.
ವಿಡಿಯೋ ಮಾಡ್ತೀನಿ.
ಚೆಕ್ ಮಾಡಿ. ಹೇಳಿದ್ನಲ್ಲ, ಹೇಳಿ. ಆಲೂರು ತಹಶೀಲ್ದಾರ್ ಮಾರುತಿ, ಇವ್ರದ್ದೇನೋ ದುರಸ್ತು ನಿಮ್ಮ ಹತ್ರ ಪೆಂಡಿಂಗ್ ಇದೆ ಅಂತೆ, ಏನಕ್ಕೆ ಅಂತ ನೋಡಿ. ಆಯ್ತು, ಸ್ವಲ್ಪ ದಾರಿ ಬಿಡಿ ಯಜಮಾನ್ರೆ. ಅವ್ರಿಗೆ ಹೇಳಿದ್ದೀನಿ ಹೇಳಿದ್ದೀನಿ ಎ ಸಿ ಅವ್ರಿಗೆ ಹೇಳಿದ್ದೀನಿ. ಕ್ಯಾನ್ಸಲ್ ಮಾಡಿ, ಕ್ಲೋಸ್ ಮಾಡಿ ಅಷ್ಟೇ. ಯಾರು ಹೇಳಿದ್ರು? ಹಾ, ಹೇಳಿ. ಇವ್ರು ಮಾಡಿರೋದು ತಪ್ಪು, ಈ ಮಾರುತಿನ ಮಾಡಿರೋದು ತಪ್ಪು. ಸಿವಿಲ್ ಕೋರ್ಟ್ಗೆ ಹೋಗ್ಬೇಕು ನನ್ನ ಪ್ರಕಾರ. ತಹಶೀಲ್ದಾರರು ಚಂದ್ರಪಟ್ಟಣ ನೋಡಿ ಅವ್ರು ಚೆಕ್ ಮಾಡಿಸ್ತೀವಿ.
ಶಂಕರ್.
ಇಲ್ಲ, ಅಲ್ಲ, ಅವರೇ ಕೊಡ್ಲಿ, ಅವರೇ ಕೊಡ್ಲಿ, ಅವರೇ ಕೊಡ್ಲಿ. ಇರ್ತಾರ ಇಲ್ವಾ? ಇದ್ರೆ ಕೊಡ್ಲಿ, ಇಲ್ಲ ಅಂದ್ರೆ ಕೊಡ್ಲಿ. ಆಯ್ತು, ನಿಶ್ಚಯ ನಿಶ್ಚಯ. ಆಯ್ತು, ಬರ್ತೀನಿ. ಚೆಕ್ ಮಾಡಿಸ್ತೀನಿ. ಫಾರೆಸ್ಟ್ ಏನು ಮಾಡಕ್ಕಾಗಲ್ಲ, ಚೆಕ್ ಮಾಡೋಣ. ಏನಿವ್ರೆ?
ನೋಡೋಣ, ಏನಾದ್ರೂ ಒಂದು ಮಾರ್ಗ ಹುಡ್ಕೋಣ. ಸ್ವಲ್ಪ ಚರ್ಚೆ ಮಾಡಿದೀನಿ ಒಂದು ರೌಂಡ್. ನಿಮ್ಮದು ಆಸ್ತಿ ವ್ಯಾಜ್ಯ ಕೋರ್ಟ್ ಅಲ್ಲಿ ಸೆಟ್ಲ್ ಆಗ್ಬೇಕು. ಆ ಜಾಗದ್ದು ಆಯಮ್ಮಂದು ಮೂವತ್ತು ಗುಂಟೆ ನಿಮ್ಗೆ ಬಂದಿದೆ. ಆಯ್ತು, ಬಂದಿದೆ ಅಮ್ಮ. ಆ ಮನೆಯದ್ರ ಬಗ್ಗೆ ತಕರಾರಿದ್ರೆ ನೀವು ಕೋರ್ಟ್ ಅಲ್ಲಿ ಬಗೆಹರಿಸ್ಬೇಕು, ಸಿವಿಲ್ ಕೋರ್ಟ್. ಅದು ಆಸ್ತಿ ವಿ- ಆ, ಆ, ಆಸ್ತಿ ತಕರಾರಾಗುತ್ತೆ. ಆಯ್ತಮ್ಮ, ಒಳ್ಳೇದಮ್ಮ. ಚೆಕ್ ಮಾಡ್ತೇನಪ್ಪ. ತಹಶೀಲ್ದಾರರು ಹಾಸನ ಆರ್ಗ್ಯುಮೆಂಟ್ ಇರ್ಬೋದು, ಜಮೀನ್ ಇರ್ಬೇಕಲ್ಲ ಇದು. ನೋಡಮ್ಮ, ಇವ್ರದ್ದು ಜಮೀನ್ ಉಳಿದಿದ್ಯಾ ಚೆಕ್ ಮಾಡಿ. ದುರಸ್ತ ಆಗ್ಬೇಕು ಅಂತ ಹೇಳ್ತಾರೆ. ಅಕ್ವೈರ್ ಆಗಿ ಅಕ್ವೈರ್ ಆಗಿ ಯಪ್ಪ ತಹಶೀಲ್ದಾರರು, ದಯವಿಟ್ಟು ಇಲ್ಲಿ ಕೇಳಿಸ್ಕೊಳ್ಳಿ. ತಹಶೀಲ್ದಾರ್, ಅಕ್ವೈರ್ ಆಗಿ ಉಳಿದಿದ್ಯಾ ನೋಡಿ.
ಹೀಗೆ ಜನಸಂಪರ್ಕ ಸಭೆಯು ಯಶಸ್ವಿಗೊಳಿಸಲಾಯಿತು. ನಮ್ಮ ಅರ್ಜಿಯ ಸಂಖ್ಯೆ ಐನೂರ ನಲವತ್ತ್ನಾಲ್ಕು ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಉತ್ತರಿಸಿದರು. ಹಾಗೆ ಜಿಲ್ಲಾದ್ಯಂತ ಬಂದ ಸಮಸ್ಯೆಗಳನ್ನು ಬಗೆಹರಿಸಿ ಪರಿಹರಿಸಿದ ಸಚಿವರಿಗೂ ಆಯೋಜಿಸಿದ ಜಿಲ್ಲಾಡಳಿತಕ್ಕೂ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ. ತಮ್ಮೆಲ್ಲರಿಗೂ ಧನ್ಯವಾದಗಳು.